ಇದೇ ನೋಡಿ ನಮ್ಮ ಮನೆ. ನಮ್ಮ ಮನೆ ಹೀಗೆ ಕಾಣಿಸೋದು.
ನಮ್ಮ ಮನೆಯ invitation card ಬಂದಾಯಿತು.
ಆಕ್ಚುಲಿ ನ್ಯೂಸಲ್ಲೆಲ್ಲ ತೋರಿಸ್ತಾ ಇದಾರಲ್ಲ, ಔಷಧಿಗಳು ಕುಡಿಸ್ಬೇಡಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಸೊ ನಾವು ಆಲ್ಮೋಸ್ಟ್ ಕೆಮ್ಮಿನ ಔಷಧಿ ಕುಡಿಸ್ಲೇಬೇಡಿ ಅಂತ ಹೇಳ್ತಾ ಇದ್ವಿ.
ಸ್ಪೆಸಿಫಿಕ್ಲಿ ಕೆಮ್ಮು ಔಷಧಿ ಕೊಡಿಸ್ಬೇಡಿ.
ವೀಳ್ಯದೆಲೆ, ದೊಡ್ಡ ಪತ್ರೆ.
ಹಾ,
ಆಗುತ್ತೆ ಆಗುತ್ತೆ.
ಸಖತ್ತಾಗಿ ಕಾಣಿಸ್ತೈತಲ್ಲ. Hi guys, welcome back to my YouTube channel. So friends, ಇಲ್ಲಿ ನೋಡ್ಬೋದು ನಮ್ಮ ಮನೆಯ invitation card ಬಂದಾಯಿತು. ಫುಲ್ ಪ್ಯಾಕ್ ಆಗಿದೆ. ಮಮ್ಮಿ, ಎಷ್ಟು ಕಾರ್ಡ್ಸ್ ಹೊಡ್ಸಿದ್ಯಾ ಮಮ್ಮಿ?
700.
ಇಟ್ಕೊ ಮಮ್ಮಿ, ಇಟ್ಕೊ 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 ಇಟ್ಕೊ
700 ಕಾರ್ಡ್ಸ್,
ಅದೇ 600, 700, 600.
ಇಟ್ಕೊ ಇಟ್ಕೊ. 600 ಕಾರ್ಡ್ಸಾ?
600 ಕಾರ್ಡ್.
ಸೊ 600 ಕಾರ್ಡ್ಸ್ ಹೊಡ್ಸಿದ್ದಾರೆ. ಅಂದ್ರೆ ನಮ್ಮ ಊರಿನ ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡಾಯ್ತು. ಬಟ್ ಇವಾಗ ಮನೆ ದೇವ್ರಿಗೆಲ್ಲ ಹೋಗೋ ಪ್ಲಾನ್ ಇದೆ ಇವತ್ತು. ಗೊತ್ತಿಲ್ಲ ಗೈಸ್, ಅದು ಸಕ್ಸಸ್ಫುಲ್ ಆಗುತ್ತಾ ಇಲ್ವಾ ಅಂತ. If in case ಇವತ್ತು ಹೋಗಿಲ್ಲ ಅಂದ್ರೆ ನಾಳೆನಾದ್ರೂ ಹೋಗಬೇಕು. ಎನಿವೇ, ಸೊ ಕಾರ್ಡ್ ಬಂದು ನಿಮಗೆ ನಾನು ತೋರಿಸ್ತೀನಿ. ಕಾರ್ಡ್ ಆಲ್ರೆಡಿ ನಮ್ಮ ಎಲ್ಲಿ ಇಟ್ಟಿದ್ಯಾ ಕಾರ್ಡು?
ಅಲ್ಲಿ
ಅಲ್ಲಿ ಇಟ್ಟಿದ್ಯಾ? ಅಂಡ್ ಇಲ್ಲಿ ಕೂಡ ನೋಡ್ಬೋದು ಗೈಸ್, ಇಲ್ಲಿ ಮನೇಲಿ ಕೂಡ ಕಾರ್ಡೆಲ್ಲ ಇಟ್ಟು, ಹಣ್ಣು ಸ್ವೀಟ್ ಎಲ್ಲ ಇಟ್ಟು ಪೂಜೆ ಎಲ್ಲ ಆಯ್ತು. ಇವಾಗ ಕಾರ್ಡಲ್ಲಿ ಏನೆಲ್ಲ ಇದೆ ಇನ್ಫಾರ್ಮೇಶನ್, ಯಾವತ್ತು ಗೃಹ ಪ್ರವೇಶ. ಮಮ್ಮಿ ಎಲ್ಲಿ ಕಾರ್ಡು?
ಇಲ್ಲಿ
ನಮ್ಮ ಮನೆಯ ಕಾರ್ಡ್.
ನಮ್ಮ ಮನೆಯ ಕಾರ್ಡು ನಮಗೆ.
ನಮ್ಮ ಮನೆ invitation card, ನಮ್ಮ ಮನೆ ಗೃಹ ಪ್ರವೇಶದ invitation card. ಇದೇ ನೋಡಿ ನಮ್ಮ ಮನೆ ಗೃಹ ಪ್ರವೇಶದ ಇನ್ವಿಟೇಷನ್.
ಗೈಸ್, ಇದು ಬಂದು ನಮ್ಮ ಒರಿಜಿನಲ್ ಮನೆ ಗೈಸ್. ಇದು ಯಾವುದೋ ಈ ತರ ಸ್ಟಿಕ್ಕರ್ ಆ ತರ ಏನು.
ಹೌದು, ಇದೇ ನೋಡಿ ನಮ್ಮ ಮನೆ. ನಮ್ಮ ಮನೆ ಹೀಗೆ ಕಾಣಿಸೋದು.
ಇಲ್ಲಿ ತಮ್ಮ ಸುಖಗಮನ ಬಯಸುವರು ಎಲ್ಲ ನಮ್ಮ ಮಕ್ಳ ಹೆಸರು, ಮೊಮ್ಮಕ್ಳ ಹೆಸರು, ನಮ್ಮ ಅಳಿ ಮೈದಿರ ಹೆಸರು ಅದನ್ನೆಲ್ಲ ಹಾಕ್ಸ್ಕೊಂಡು ಶ್ರೀಮತಿ ಪದ್ಮ ಮತ್ತು ಶ್ರೀ ಪ್ರಕಾಶ್, ಶ್ರೀಮತಿ ಸುಪ್ರಿಯಾ ಮತ್ತು ಶ್ರೀ ಪುನೀತ್, ಶ್ರೀಮತಿ ಲಕ್ಷ್ಮಿ ಮತ್ತು ಶ್ರೀ ಅರುಣ್, ಕುಮಾರಿ ಮೇಘಲಾ, ಮಾಸ್ಟರ್ ಲಕ್ಷಿತ್, ಮಾಸ್ಟರ್ ಯಯಾಂಶ್, ಮಾಸ್ಟರ್ ಅಗಸ್ತ್ಯ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಕುಟುಂಬ ವರ್ಗದವರು ಮತ್ತು ಬಾಳಗಂಚಿ ಗ್ರಾಮಸ್ಥರು ಹಾಗೂ ಬಂಧು ಮಿತ್ರರು.
ಸೊ ಫ್ರೆಂಡ್ಸ್, ಇದು ಬಂದು ನಮ್ಮ ಗೃಹ ಪ್ರವೇಶ ಕಾರ್ಡು. ಸಿಂಪಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇದೆ ಗೈಸ್, ನೋಡ್ಬೋದು ನೋಡಿ, ತುಂಬಾ ಖುಷಿ ಆಗ್ತಾ ಇದೆ ಈ ಒಂದು ಕಾರ್ಡ್ ನಮ್ಮ ಮನೆಗೆ ಬಂದಿದ್ದಕ್ಕೆ. ನಿಂಗೆ ಹೆಂಗ್ ಅನ್ಸೈತ್ ಮಮ್ಮಿ?
ನೋಡಿ, ಫುಲ್ ಖುಷಿನೇ.
ಫುಲ್ ಖುಷಿನಾ?
ಚೆನ್ನಾಗೈತೆ ಕಾರ್ಡ್. ಚೆನ್ನಾಗಿಲ್ವ ಸೋನು?
ಚೆನ್ನಾಗಿದೆ,
ಚೆನ್ನಾಗಿದೆ.
ಚೆನ್ನಾಗೈತೆ. ಚೆನ್ನಾಗಿಲ್ವೇನಪ್ಪ?
ಚೆನ್ನಾಗಿದೆ ಕಣಮ್ಮಿ.
ಚೆನ್ನಾಗೈತೆ. ಗಣಪತಿನ ಇಲ್ಲ ಹಾಕ್ಯವ್ರೆ ಇಲ್ಲಿ.
ನಾನು ನೋಡ್ತಾ ನೀನು ಹೇಳ್ತಾ ಹಾಕ್ಲಿ ಅಂತ ಅನ್ಕೊಂಡು ಇಲ್ಲಿ ಹಾಕೋರಲ್ಲ ಅಂತ ಮನ್ಸಲ್ಲಿ ಅನ್ಕೊಂಡೆ.
ಅದೇ ನಾನು ಹೆಸರು ಬರೀರಿ ಅಂತ ಹೇಳಿದ್ದೆ ಫಸ್ಟು. ದೇವ್ರ ಹೆಸರು ವಿಘ್ನ ಗಣಪತಿದ್ದು ಬರೀರಿ ಫಸ್ಟು ಅಂತ ಹೇಳಿದ್ದೆ.
ಇದು ಗೈಸ್ ನಮ್ಮ ಮನೆ.
ಇಷ್ಟ ಆಯಿತು. ಇವಾಗ ಯಾವ್ಯಾವ ಊರಿಗೆ ಹೇಳ್ಬೇಕು ಅಂತ ಎಲ್ಲ ಬರ್ಕೊತಾ ಇದ್ದೀವಿ.
ಊರುಗಳ ಹೆಸರೆಲ್ಲ ಬರಿತಾ ಇದ್ದೀನಿ, ನಮ್ಮ ಸಂಬಂಧಿಕರು.
ಸೊ ನಮ್ಮ ಮನೇಲಿ ಏನೇ ಫಂಕ್ಷನು, ಮದುವೆ ಫಂಕ್ಷನ್ ಆಗಿರ್ಲಿ ಅಥವಾ ಏನಾದರೂ ಒಂದು ಫಂಕ್ಷನ್ ಆಗಿರಲ್ಲ, ಫಸ್ಟ್ ನಾವೇನು ಮಾಡ್ತೀವಿ ಗೊತ್ತಾ, ಒಂದು ಬುಕ್ ಪೆನ್ ತಗೊಂಡು ಬರ್ಕೋತೀವಿ ಎಲ್ಲರೂ ಹೆಸರು, ಯಾರಿಗೆ ಇನ್ವೈಟ್ ಮಾಡಬೇಕು ಮತ್ತೆ ಯಾರಿಗೆ ಲೈಕ್ ಬಟ್ಟೆ ಏನಾದರೂ ಕೊಡೋದು, ಗಿಫ್ಟ್ ಕೊಡೋದಾಗಿದ್ರಲ್ಲ ಯಾರಿಗೆಲ್ಲ ಕೊಡಬೇಕು ಅಂತ ಈ ಥರ ಬರ್ಕೊಳ್ಳೋದು. ಸೊ ನಮ್ಮ ಅದೇ ಲಿಸ್ಟ್ ಹಾಕ್ತಾ ಇದ್ರು, ಇನ್ವಿಟೇಷನ್ ಯಾರ್ಯಾರು ಕೊಡಬೇಕು, because miss ಆಗ್ಬಾರ್ದಲ್ವಾ, ಅದಕ್ಕೇನೆ. ಆಮೇಲೆ ಸೀರೆಗಳು ಕೊಡ್ತಾರಲ್ವಾ. ಸೊ ಈ ಸತಿ ಗೈಸ್ ಅಷ್ಟೊಂದು ನಾವೇನು ಎಲ್ರಿಗೂ ಸೀರೆ ಕೊಡೋದು ಹತ್ರ ಮಾಡ್ತಾ ಇಲ್ಲ. ನಮ್ಮ ಅಂದ್ರೆ ಮನೆ ಕಟ್ಟೋರಂತೂ ಗೊತ್ತಿರುತ್ತೆ ಎಷ್ಟು ಕಮಿಟ್ಮೆಂಟ್, ಎಷ್ಟು ಟೈಟ್ ಆಗಿರುತ್ತೆ ಸಿಚುವೇಶನ್ ಅಂತ. ಅದಕ್ಕೇನೆ ಈ ತರ ಮನೆ ಹೆಣ್ಮಕ್ಳಿಗೆ, ಇನ್ಫ್ಯಾಕ್ಟ್ ನಾವು ಕೂಡ, ನಾನು ನಮ್ಮಮ್ಮ, ನಾನು ಅಕ್ಕ ತಂಗಿ ಯಾರೂ ಸೀರೆ ತಗೊಂಡೇ ಇಲ್ಲ. ಸೊ ತುಂಬಾನೇ ಟೈಟ್ ಆಗಿ ತುಂಬಾ ಲೈಕ್ ಅಲ್ವಾ ನಮ್ಮಿ, ಜಾಸ್ತಿ ಹತ್ರದವರು ಹೊಲ್ಸ್ಕೊತಾ ಇದೀವಿ ಅಷ್ಟೇ.
ಹೌದು, ಗೌರಿ ಹಬ್ಬಕ್ಕೆ ತಗೊಂಡಿದ್ದೇನೆ, ಅದು ಗುರುಪೇಶ್ಗೆ ಇಟ್ಕೊಂಡು ಹೊಲ್ಸ್ಕೊತವ್ರೆ.
ಜಾಸ್ತಿ ಹತ್ರದವ್ರು ಯಾರಿಗೆ ಕೊಡ್ಲೇಬೇಕು ಅನ್ನೋರು ಇರ್ತಾರಲ್ಲ ಅವ್ರಿಗೆ ಮಾತ್ರ ಕೊಡ್ತಿರೋದು. ಸೊ ಯಾರು ಬೇಜಾರು ಕೂಡ ಮಾಡ್ಕೋಬೇಡಿ, ಯಾರು ಕಾಮೆಂಟ್ ಕೂಡ ಪಾಸ್ ಮಾಡಬೇಡಿ, ಓಕೆನಾ? ನನ್ಗೆ ಆಲ್ರೆಡಿ ಕಾಮೆಂಟ್ ಮಾಡ್ತಾರೆ ಮಮ್ಮಿ, ನಿಮ್ಮ ಅಪ್ಪ ಅಮ್ಮಂಗೆ ಏನ್ ಗಿಫ್ಟ್ ಕೊಡ್ತಾ ಇದ್ದೀರಾ ಗೃಹ ಪ್ರವೇಶಕ್ಕೆ ಅಂತ.
ಏನಂತ
ಏನ್ ಗಿಫ್ಟ್ ಬೇಕು ಹೇಳು?
ನಮ್ಗೇನು ಗಿಫ್ಟ್ ಬೇಡ, ಇವೆಲ್ಲ ಚೆನ್ನಾಗಿ ಚೆನ್ನಾಗಿ ಬಂದು ಖುಷಿ ಖುಷಿಯಾಗಿ ನಡೆಸ್ಕೊಟ್ರೆ ಅದೇ ಸಾಕು, ಅದೇ ಗಿಫ್ಟ್.
ಆದ್ರೂ
ಏನು ಬೇಡ, ಅದೇ ಸಾಕು.
ಗೈಸ್ ಇನ್ನೇನು ಗೊತ್ತಾ, ನಮ್ಮಮ್ಮ ಬಂದು, ಅಮ್ಮ ಅಲ್ಲ ಅಪ್ಪ ಅಮ್ಮ ಇದ್ರು ನಮಗೆ ಬಟ್ಟೆ ತಂದಿದ್ದಾರೆ.
ಏನು
ಎಲ್ಲಿ ಮಮ್ಮಿ ಆ ಬ್ಯಾಗು?
ಆ ಬ್ಯಾಗ್ ಈ ರೂಮಲ್ಲಿ ಐತಾ ಅಲ್ಲೈತೆ ಗೊತ್ತಿಲ್ಲ, ಇಲ್ಲೇ ಐತೆ ನೋಡಿ ಇದ್ರ ಮೇಲೆ.
ಫ್ರೆಂಡ್ಸ್, ನಮ್ಮ ಮಮ್ಮಿ ಡ್ಯಾಡಿ ಹೇಳಿದ್ವಿ ನಾವು ಆಕ್ಚುಲಿ ಮಕ್ಳಿಗೆ ಬಟ್ಟೆ ಬೇಡ, because ನಾವೆಲ್ಲಿ ತಗೋತೀವಿ. ಮೋರ್ ಓವರ್ ಲಡ್ಡು ಹತ್ರಂತೂ ಬಟ್ಟೆ ಇದೆ, ಬರ್ತ್ಡೇ ಡ್ರೆಸ್ ಎಲ್ಲ ಇದೆ ಅಲ್ಲ. ಬಟ್ ಅಮ್ಮ ಆದ್ರೂ ಇಲ್ಲ, ಮೊಮ್ಮಕ್ಳಿಗೆ ತಗೊಳ್ಳೇಬೇಕು ಅಂತ ಅದು ಎರಡೆರಡು ಜೊತೆ ತಂದಿರೋದು. ತೋರಿಸ್ತೇನೆ ರೀ ಗೈಸ್, ನೀಟಾಗಿ ಮಡಚಿ.
ಲಕ್ಷಿತಂಗೆ ಆಗಲ್ವಲ್ಲ ಪ್ಯಾಂಟು?
ಆಗುತ್ತೆ.
ಆಗುತ್ತಾ?
ಸಿಂಬಾದ ನಮ್ಮಮ್ಮ ಆಕ್ಚುಲಿ ನೆನ್ನೆ ಎಲ್ಲ ಚಂದ್ರಪಟ್ಟಣ ಹೋಗಿದ್ದು.
ಸರಿ,
ಸೊ ಅಲ್ಲಿಂದ ಬಟ್ಟೆ ತಂದಿದ್ದಾರೆ ಮೊಮ್ಮಕ್ಳಿಗೆ.
ಮೊಮ್ಮಕ್ಕಳಿಗೆ ರಾಮರಾಜಲ್ಲಿ ಒಂದೇ ಥರ ಆಯ್ಕೊಳ್ಳಿ ಅಂತ ಲಕ್ಷಿತ್ತು.
ರಾಮರಾಜ್ ಫಸ್ಟ್ ಬಂದು ಲಕ್ಷಿತದು. ಮಮ್ಮಿ ನೀವು ಮೂರು ಜನಕ್ಕೆ ಒಂದೇ ಕಲರ್ ತರಬೇಕಿತ್ತಮ್ಮಿ, ಯಾವುದೇ ಕಲರ್ ಆದ್ರೂ ಸರಿ.
ಹಂಗೆ ಸೈಜ್ ಸಿಕ್ಲಿಲ್ವಲ್ಲ, ಸೈಜ್ ಇಲ್ಲ, ಒಂದೇ ಥರದಲ್ಲಿ ಸೈಜ್ ಇಲ್ಲ.
ಸಿಕ್ಕಿಲ್ವಾ? ಬಟ್ ನಾನು ಲಡ್ಡುದು ಓಪನ್ ಮಾಡಿ ನೋಡ್ತೀನಿ ಶರ್ಟು ಆಗುತ್ತಾ?
ಆಯ್ತತೆ ಪಕ್ಕ. ಈ ಥರ ಕಲರ್ ಐತಲ್ಲ, ನಂಗೆ ಬೇಜಾರಾಯ್ತು.
ಸೇಮ್ ಶರ್ಟ್ ಐತೆ ಕಣಮ್ಮಿ, ಸೇಮ್ ಶರ್ಟ್ ಐತೆ. ಇದು ಬಂದು ಲಕ್ಷಿತ ಫಸ್ಟ್ ಹನ್ನೊಂದು ಮಾಡ್ಕಮ್ಮಿ. ಲಕ್ಷಿತದು, ಸಿಂಬಿದು ಹಾಗೂ ಲಡ್ಡು ಮಾದು ಮೂರು ಜನದುವೆ.
ಲಕ್ಷಿತ್ ಸಿಂಬಾ ಲಡ್ಡು.
ರಾಮರಾಜಲ್ಲಿ ತಂದಿದ್ದೀವಿ, ನೋಡೋಣ ನಮ್ಮ ಮಕ್ಳು ಹೆಂಗೆ
ಹ್ಞೂ.
ರಾಮರಾಜ್
ಹಾಕತ್ತಾರೆ ಅಂತ.
1 2 2 ತಂದಿದ್ಯಲ್ಲ ಮಮ್ಮಿ.
ಅದಾದ್ಮೇಲೆ ಇವು
1 2 2.
2 to 3 ಅಲ್ವಾ?
ತೆಗಿ ಬಿಚ್ಚಿ ಓಪನ್ ಮಾಡಿ ಆಗುತ್ತೆ ಅವನಿಗೆ.
ಅವ್ರ ಅಲ್ಲಿ ಬಿಚ್ಚಿ ತೋರ್ಸಿದ್ರಾ?
ಎಲ್ಲದೂ ಬಿಚ್ಚಿ ತೋರಿಸಿರೋದು.
ಅಂಡ್ ಇದು ಐಸ್ ಶರ್ಟು, ಸಿಂಬಾ ಶರ್ಟು, ಶರ್ಟಿಗೆ ಪ್ಯಾಂಟು
ಅದು ಲಡ್ಡುದು.
ಅಲ್ಲಿ ಅಲ್ಲಿ ಸಿಂಬುದಿಂದಲ್ಲಿ ಅಲ್ಲಿ
ಇರು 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 ಇರು.
ಆಗುತ್ತೆ.
ಅದೇ.
ಆಗಲ್ವಾ?
ಹಾಂ,
ಆಗಲ್ಲ ಬಿಡ್ತಾಗಿ. ಸೇಮ್ ಶರ್ಟ್ ಐತೆ, ಅದು ಹಾಕಿದ್ರೆ ಆಯ್ತು.
ಯಾರಿಗದು?
ಲಡ್ಡು
ಇದು ಲಕ್ಷಿತದ್ದು,
ಆಗುತ್ತೆ ಆಗುತ್ತೆ, ಮೋಸ್ಟ್ಲಿ ಆಗುತ್ತೆ. ಸ್ವಲ್ಪ ಟೈಟ್ ಆಗುತ್ತೆ, ಬಟ್ ಆಗುತ್ತೆ.
ಸ್ವಲ್ಪ ಟೈಟ್ ಆಗುತ್ತೆ.
ಅಲ್ಲ ಫಿಟ್ ಆಗಿರ್ಲಿ ಅಂತ ತಂದಿದ್ದು. ಇಂದು ಅದು ಅಗಲೆ ಪಗಲೆ ತಂದು ಇಕ್ತಾರೆ, ನನಗೆ ಸಿಟ್ಟು, ನನಗೆ ಅದು ಅಗಲೆ ಶರ್ಟ್ ತಂದ್ಬಿಟ್ರೆ.
ಲಕ್ಷಿತದು. ಇದು ಬಂದು ನನ್ನ ಲಡ್ಡುದು.
ನಿಂದು ಇಲ್ಲಿ ಮಗನೇ.
ನಾನು ಸ್ವಂತ ಬುದ್ಧಿಯಿಂದ ಫಸ್ಟ್ ಇದೆ ತಂದ್ರೆ ನನ್ನ ಮೊಮ್ಮಕ್ಳಿಗೆ ಅಂತ.
ಶಿಂಬ ನಿಂದೆ ಕಣ ಫಸ್ಟ್ ತೋರ್ಸಿದ್ ನಾನು. ಚೆನ್ನಾಗೈತೆ ಕಣ, ಸೂಪರ್ ಆಗೈತೆ.
ಚೆನ್ನಾಗೈತಾ?
ತೋರ್ಸೋಕೆ ಆಗುತ್ತಾ?
ನಂಗೆ ಲಡ್ಡುದು ಇಷ್ಟ ಆಯ್ತು, ಸಿಮ್ ಲಡ್ಡು ಇವಂದು ಇಷ್ಟ ಆಯ್ತು. ಇವ್ ಚಿಕ್ಕ
ಬೇಜಾರು ಒಮ್ಮೆ ಆಯ್ತು, ಕರೆಕ್ಟ್ ಆಗುತ್ತೆ.
ಆಗುತ್ತಾ?
ಆಗುತ್ತೆ ಆಗುತ್ತೆ ಆಗುತ್ತೆ.
ಅವ್ನು ಇವಾಗ ಸಣ್ಣ ಆಗ್ಬಿಟ್ನಲ್ಲ ಅವನು.
ಈಗ ರಾಮರಾಜ್ ಏನು ಗೊತ್ತಾ ಸರ್, ಕರೆಕ್ಟ್ ಅದೇ ಏಜಿಗೆ ತಗೊಂಡ್ರೆ ಸ್ವಲ್ಪ ಲೂಸ್ ಆಗ್ಬಿಡ್ತವೆ.
ಪಂಚೆ
ಡ್ಯಾಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ ಗೊತ್ತಾ?
ಡ್ಯಾಡಿ ಸಖತ್ತಾಗೈತೆ.
ಅವ್ರು ಟೀ ಶರ್ಟ್ ತಂದ್ರೆ ತೋರಿಸು ಅವ್ರಿಗೆ ಪ್ರಾಬ್ಲಮ್ಮು.
ಟೀ ಶರ್ಟ್ ಇವಾಗ ಬಂದಿರೋದು ಪಂಚೆಗೆ.
ಅವು ಏನೋ ಚೆನ್ನಾಗಿ ಕಾಣ್ತಿದ್ವು ಅಂತ ತಂದಪ್ಪ ನಾನು. ಇನ್ನೂ
ತಗೊಳ್ರಿ, ನಮ್ಮಮ್ಮ ಟೀ ಶರ್ಟ್ ತಂದೈತೆ ಅರುಣ್ಗೆ ಮತ್ತೆ ಪುನೀತ್ಗೆ.
ಓಪನ್ ಮಾಡಿ ತೋರ್ಸ್.
ಅವ್ರು ಬೇಡಂತ ಸೈಡ್ಗೆ ಹಾಕಿದ್ರ ನನಗೆ ಚೆನ್ನಾಗಿ ಕಾಣಿಸ್ತದು, ತಗೊಂಬಂದೆ.
ಆಗುತ್ತಾ ರೀ ನಿಮ್ಗೆ?
ಅದೊಂದ ಇವೆರಡ.
ಏನು ನೋಡು, ಫಾಲ್ಟು ಆಗುತ್ತೆ.
42 ಸೈಜು,
ಹಾಂ, ಏ ಇಲ್ಲ,
ಬಟ್ ನೋಡೋಕ್ ಚಿಕ್ಕದ್ ಕಾಣಿಸ್ತೈತೆ.
ಎಲ್ಲ ಆಗುತ್ತೆ ಆಗುತ್ತೆ.
ಇದು ಓಪನ್ ಮಾಡಿ ಗೊತ್ತಾಗುತ್ತೆ ಸುನಿತ, ಎಷ್ಟು ದೊಡ್ಡದೈತಿದು.
ಆಗುತ್ತಾ?
ಇದು
ಆಗಲ್ವೇನಪ್ಪ?
ಹಲೋ
ನನ್ನ 40.
40 ನಿಮ್ಮದು?
ಹಲೋ ಸರ್, ಎಲ್ಲಿದ್ದೀರಾ?
ಅಲ್ಲ ಜಿಜು, ಬಟ್ ಅದ್ ನೋಡಕ್ ಚಿಕ್ಕದೇ ಇದೆ
ರೀ, ನೀನು ಒಂದ್ ನಿಮಿಷ ಇದು ಹಾಕು
ಹಾಂ ಸರ್, ಅದೇ ನಮ್ಮ ಮನೆ ಟೆಂಟಲ್ಲಿ
ಏ, ಇದೆಲ್ಲ ತುಂಬ ದೊಡ್ಡದು ನನಗೆ.
ರೀ, ಇದು ಹಾಕೋ ಬರೀ ನಂಗೆ ಒಂಚೂರು.
ಅಯ್ಯಪ್ಪ,
ಮೂರು ಆಗಲ್ವಾ? ಅಯ್ಯೋ,
ಇಷ್ಟು ದೊಡ್ಡದ?
ರೀ ಹಾಕೋ ಬರೀ. ಇಲ್ಲ ಮೂರು ಅರುಣ್ಗಾಗುತ್ತೆ, ಇಲ್ಲ ಮೂರು ಪುನೀತಂಗಾಗುತ್ತೆ. ನನ್ಗೆ ಅದೇ ಹಂಗೆ ಅನ್ಸ್ತದೆ.
ಏ ಇಲ್ಲ ಇಲ್ಲ, ಇದೆಲ್ಲ ಅರುಣ್ಗೆ ಆಗೋದು.
ಆಯ್ತು, ನೀನು ಹಾಕೋ ಬಾ.
ಜಿಜು. ಅದ್ ನೋಡಕ್ ಚಿಕ್ಕ, ಅದು ಸೈಜ್ ದೊಡ್ಡದ್ ಬರೆದ್ರು ಅಲ್ಲ, ನೋಡಕ್ ಚಿಕ್ಕದೈತೆ ಕಣಮ್ಮಿ. ನನ್ನ ಪ್ರಕಾರ ಅರುಣ್ ಜೀಜುಗಾಗುತ್ತೆ.
ಇದು ಬ್ಲೂ ಕಲರ್
ಎಲ್ಲಾನು ಒಂದೇನೆ.
ಅರುಣ್ ತಗೊಳ್ಳಿ, ನೀವು ಇದನ್ನ ಹಾಕೊಳ್ಳಿ.
ಇಲ್ಲ.
ಏ ಆ ಕಲರ್ ನನ್ನ ಗಂಡನ ಹತ್ರ ಐತೆ ಕಣೆ.
ಕ್ಯಾಚ್ ಹಾಕೊಂಡು ಸೈಜ್ ಚೆಕ್ ಮಾಡ್ಲಿ. ಆದ್ರೆ ಆ ಮೂರು ಜನ ಮೂರು ಒಬ್ರಿಗೆ ಆಗೋದು.
ಹೊಸಿ ಕಲೆಕ್ಷನ್ ಇಲ್ಲ ಇದ್ರಿ, ಟೈಮ್ ಇಲ್ಲ ನಮಗೆ.
ಹೌದಾ? ನಂಗೆ ವಿಡಿಯೋ ಕಾಲ್ ಮಾಡಿ ನಾನು ಟಕ ಟಕ ಅಂತ ಹೇಳ್ತೀವಿ.
ನನಗೆ ಸುಸ್ತಾಗಿ ಹೋಗ್ಬಿಟ್ಟಿದ್ದೆ ನಾನು,
ಆಗುತ್ತಾ ರೀ? ಹಾಕೊಂಡು ತಗೋಬಾ.
ಸುಮ್ಮನೆ ತಗೊಂಬಂದೆ. ಇಲ್ಲಿ
ಓ, ಸ್ನಾನ ಮಾಡಕ್ಕೆ ಸರ್.
ಏ ಪರವಾಗಿಲ್ಲ, ಸುಮ್ಮನೆ ಒಂದ್ಸತಿ ಹಾಕು ಬಾ.
ಇದು ತೋರ್ಸು.
ಅಯ್ಯೋ, ಸ್ನಾನ ಮಾಡಕ್ಕಂತೇನೆ ಬಿಡು.
ಒಂದ್ಸತಿ ಏನ್ ಆಗಲ್ಲ, ಹೋಗು.
ನೀನು ಅರುಣ್ ಮತ್ತೆ ಪುನೀತ್ ಒಂದೇ ಸೈಜ್ ಇದ್ದಾರಾ? ಇಬ್ರು ಒಂದ್ ಸೈಜ್ ಚಿಕ್ಕದು ದೊಡ್ಡದು.
ಮಮ್ಮಿ, if ಇನ್ ಕೇಸ್ ಜೀಜುಗ್ ಆಗಿಲ್ಲ ಅಂದ್ರೆ, ಅರುಣ್ಗೂ ಆಗಿಲ್ಲ ಅಂದ್ರೆ ಮೋಸ್ಟ್ಲಿ ಡ್ಯಾಡಿ ಆಯ್ತು.
ಹಾಂ, ಎಷ್ಟು ಚೆನ್ನಾಗೈತೆ.
ಹಾಗಾದ್ರೆ ಇವ್ರಿಗೆ ಆಗೋದು, ಅರುಣ್ಗೆ ಆಗಲ್ಲ.
ಹಾ, ಏ ಇಲ್ಲ, ಒಂದು ಸ್ವಲ್ಪ ಉದ್ದ ಕಾಣ್ತಿದೆ.
ಏ ಇಲ್ಲ ಕಣ್, ಕುತ್ಕೋ, ಕರೆಕ್ಟ್ ಆಗಿದೆ. ಇನ್ನೇ ನೀನು ಹಾಕುತ್ತೆ ತುಂಡು ತುಂಡ ಟೀ ಶರ್ಟ್ ಕರೆಕ್ಟ್ ಆಗಿದೆ.
ಅದೇ ಬಾಡಿ ಫಿಟ್ಟಿಂಗ್ ಕರೆಕ್ಟ್ ಆಗೈತೆ, ತುಂಡ ಅನ್ಬಿಟ್ಟೈತೆ ಅದೇ ಕರೆಕ್ಟ್.
ಇದೆಲ್ಲ ಕರೆಕ್ಟ್ ಐತೆ.
ಹಾಂ, ಲೆಂತು
ಹಂಗಾರೆ ಅರುಣಗ್ ಆಗಲ್ಲ.
ಲೆಂತು ಕರೆಕ್ಟ್ ಆಗಿದೆ. ನಂಗೆ ಸೀರಿಯಸ್ಲಿ ಅನಿಸ್ತಿದೆ, ನೀನ್ ತುಂಬಾ ತುಂಡ ಹಾಕೋತೀಯ.
ಹಾ, ತುಂಬಾ ತುಂಡ ಅಲ್ಲ, ಅದೇ ಅದು ಬಾಡಿ ಟೈಟ್ ಹಾಕೊಂಡ್ರೆ ಅದು ತುಂಡನೇ ಬರೋದು.
ಇದು ಬಾಡಿ ಫಿಟ್ಟಿಂಗ್ ಕರೆಕ್ಟ್ ಆಗಿದೆ ಗೊತ್ತಾ? ಅಸ್ಲ ಈ ಕೈ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಒಂದ್ ಕಾಲದಲ್ಲಿ ಹಿಂಗ ಹಂಗ್ ಕಾಣಿಸುತ್ತೆ, ಹಂಗ್ ಕಾಣಿಸುತ್ತೆ.
ಆಗುತ್ತಲ್ಲ 42.
ಕರೆಕ್ಟಾಗೈತೆ.
ಹ್ಞೂ
ತೋರ್ಸ್ರಿ ಒಂದ್ ನಿಮಿಷ, ಹಂಗೆ ನಾಚ್ಕೊಂಡು ಹೋಗ್ತಾ ಇದ್ದೀರಲ್ಲ. ಕರೆಕ್ಟ್ ಆಗ್ತೈತಲ್ವಾ?
ಹ್ಞೂ, ಕರೆಕ್ಟ್. ಆಮೇಲೆ
ಪುನೀತಿಗೂ ಕರೆಕ್ಟಾಗೈತೆ ತಪ್ಪ, ಅವರೇ ಇಲ್ಲ ಅಂತ.
ಅಲ್ಲ, ಕರೆಕ್ಟ್ ಆಗೈತೆ ಸ್ವಲ್ಪ.
ಇದು ಹಾಕಿ ತೋರ್ಸ್ರಿ.
ಹಾಂ ಬಾ.
ಇದು ಒಂದೇ ಒಂದು ಹಾಕಿ ತೋರ್ಸ್ರಿ. ಏ ನನ್ನ ಸಂಬಂಧಕ್ಕೆ ಇದು ಹಾಕಿ ತೋರ್ಸು.
ಇದು ಯಾವ ಸೈಜ್ ಇದು?
ಅದು ಎಲ್ಲ ಒಂದೇ ಸೈಜು.
ಅದು ಯಾವ ಸೈಜು? ಸುಮ್ಮನೆ ತಂದೆ, ಚೆನ್ನಾಗಿ ಕಾಣಿಸ್ತಿತ್ತು ಅಂತ ತಂದೆ.
ಅದು 42 ಎಲ್ಲ 42.
ಅದು 42ನೇಯಾ?
ಇವು ಫೋನ್ ಎಲ್ಲ
Thank you so much mummy.
ಓ ಯಾಕೆ thank you. ಯಾಕೆ ನೋಡ್ತೀರ?
ನೋಡ್ತೀನಿ,
ಆಗುತ್ತೆ ಬಿಡು.
ಸಖತ್ತಾಗಿ ಕಾಣಿಸುತ್ತೆ ಬಾ. ಏ ಬನ್ರಿ, ನಮ್ಮ ಅಮ್ಮಂಗೆ ತೋರಿಸ್ರಿ ಒಂದ್ಸತಿ.
ಕಲರ್ ಚೆನ್ನಾಗೈತೆ.
ಓ, ನಾನು ಆ್ಯಕ್ಚುಲಿ ಇದು ಚೆನ್ನಾಗಿ ಕಾಣಿಸಲ್ಲ ಅನ್ಕೊಂಡೆ, ಇದೇ ಚೆನ್ನಾಗಿ ಕಾಣಿಸ್ತೈತೆ. ಹಾ ಹಾ ಹಾ,
ಆಗುತ್ತೆ ಆಗುತ್ತೆ
ಆಗುತ್ತಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಸಖತ್ತಾಗಿ ಕಾಣಿಸ್ತೈತಲ್ಲ.
ಸಖತ್ತಾಗಿದೆ.
ಕಡಗ.
ತುಳಿತು ಅದೇ ಒಂಚೂರು ಉದ್ದ ಆಯಿತು.
ನನ್ನ ಪುಳ್ಳು ಅಮ್ಮಮ್ಮ ನಿನ್ಗೋಸ್ಕರ ಬಟ್ಟೆ ತಂದೈತೆ. ಬಳ್ಳಿ ಬಂಗ್ಳು ಶಿಂಗಾರಿ. ಅಯ್ಯೋ ಬಾರೋ ನನ್ನ ರಾಜ್ಕುಮಾರ, ಫೋನ್ ಬಿಡ್ಲಾ? ನೋಡಿ ಗೈಸ್, ನನ್ನ ಮಗ ಎಂತ ನನ್ನ ಮಗ ಆಗಿದ್ದಾನೆ. ಫೋನ್ ನೋಡಿ ನೋಡಿ ನೋಡಿ.
ಬಟ್ಟೆಗಳೆಲ್ಲ ಹಾಕಿ ನೋಡಿ, ಆಮೇಲೆ ಅವತ್ತಿನ ದಿವಸ ದೊಡ್ಡದಾಯ್ತು ಚಿಕ್ಕದಾಯ್ತು ಒಲೊಲೊಲೊಲೊ ಅನ್ಬಿಡಿ.
ಇಟ್ಕೊಳ್ಳಮ್ಮಿ ಲಡ್ಡುನ.
ಅಮ್ಮ ಅಮ್ಮಮ್ಮ ನಿಂಗೆ ಹೊಸ ಬಟ್ಟೆ ತಂದೈತೆ.
ಅಲ್ಲ ಕಾಪಾಡು, ಸಾಕು.
ಆಯ್ಕಳ ಆಯ್ಕಳ.
ಅಲ್ಲ ಕಾಪಾಡು. ಕಾಣ್ತದೆ ಅದ್ಮೇಲೆ ನೀನು ಒಂದು ಎರಡು ಮೂರು ಟ್ರಿಪ್.
ಏನ್ ಮಾಡ್ತಿದ್ಯಾ ಅಕ್ಕ?
ಲಡ್ಡುಗೆ ಇದು ತುಂಬ ಕೆಮ್ಮಿದೆ ಅವನಿಗೆ. ಸೊ ಅದಕ್ಕೆ ಅವನಿಗೆ ಈ ಥರ ನಾಟಿ ಔಷಧಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನ್ಯೂಸಲ್ಲೆಲ್ಲ ತೋರಿಸ್ತಾ ಇದಾರಲ್ಲ, ಔಷಧಿಗಳು ಕುಡಿಸ್ಬೇಡಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಸೊ ನಾವು ಆಲ್ಮೋಸ್ಟ್ ಕೆಮ್ಮಿನ ಔಷಧಿ ಕುಡಿಸ್ಲೇಬೇಡಿ ಅಂತ ಹೇಳ್ತಾ ಇದ್ದಾರೆ.
ಸ್ಪೆಸಿಫಿಕ್ಲಿ ಕೆಮ್ಮು ಔಷಧಿ ಕೊಡಿಸ್ಬೇಡಿ
ಆ್ಯಕ್ಚುಲಿ ನಾವು ಅಷ್ಟು ಜಾಸ್ತಿ ಔಷಧಿ ಕುಡಿಸಲ್ಲ, ತೀರಾ ಮಟ್ಟ ಓಕೆ. ಜ್ವರನೂ ಅಷ್ಟೇ, ಒಂದು 100 ಫುಲ್ ದಾಟದ ಮೇಲೆ ಜ್ವರದ ಔಷಧಿ, ಅಂದರೆ ಅಲ್ಲಿ ತನಕ ನೀರಲ್ಲಿ ಇದು ಮಾಡೋದು ಆ ಥರ ಮಾಡ್ತಾ ಇರ್ತೀವಿ. ಶೀತಕ್ಕೂ ಅಷ್ಟೇ, ಜಾಸ್ತಿ ಬೇಗ ಔಷಧಿ ಕುಡಿಸಲ್ಲ. ಅದಕ್ಕೆ ಇದು ಮಾಡೋಣ ಅಂತ ಮಾಡ್ತಾ ಇದ್ದೀವಿ.
ಗೈಸ್. ನಾನಿಲ್ಲಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಮಕ್ಕಳಿಗೆ ಅಂತ. ಚೂರು ನೀರು ಹಾಕೋಣ.
ಹಾಕು, ಬಾಯ್ಲ್ ಆಗಲಿ ಅದು ನೀರು.
ಇವಾಗ ಇದು ಏನೇನು ಹಾಕಿರೋದಕ್ಕ?
ವೀಳ್ಯದೆಲೆ, ದೊಡ್ಡಪತ್ರೆ, ತುಳಸಿ.
ತುಳಸಿ ಸ್ವಲ್ಪ ತಗೋಬೇಕಿತ್ತು, ತರ್ಲಾ?
ಜಾಸ್ತಿ ಜಾಸ್ತಿ ಇವಾಗ ಅದು ಸುಡ್ತಾ ಇದೆ.
ಇದ್ರದ್ದು ರಸ ಹಾಕ್ಬೇಕಲ್ವಾ?
ಇದು ರಸ ಹಾಕ್ಬೇಕು. ದೊಡ್ಡಪತ್ರೆ ಸ್ವಲ್ಪ ಜಾಸ್ತಿ. ಇವೆಲ್ಲ ಹಿಂಗೆಲ್ಲ ಇದೆಲ್ಲ ತಿಂದ್ರೇನೆ, ಹಂಗೆ ತಿಂದ್ರೇನೆ ಕೆಮ್ಮು ಜಾಸ್ತಿ ಬೇಗ ಕಡಿಮೆ ಆಗುತ್ತೆ.
ಗೈಸ್, ನಮ್ಮ ಅಕ್ಕ ಹಲ್ಲೂಜಿ ಎಷ್ಟು ದಿವ್ಸಗಳಾಯ್ತು ನೋಡಿ ಇಲ್ಲಿ.
ಏನಿಲ್ಲ, ಎಲೆ ಅಡಿಕೆ ಹಾಕೊಂಡಿದ್ದೆ, ಅದಕ್ಕೆ ಹಂಗೆ ಅನಿಸ್ತೈತೆ.
ಝೂಮ್ ಮಾಡ್ಲಾ?
ಎಲೆ ಅಡಿಕೆ ಹಾಕೊಂಡಿದ್ದೀನಿ, ಅದಕ್ಕೆ ಹಂಗೆ ಅನಿಸ್ತೈತೆ. ಹಲ್ಲುಜ್ಜಿ ಎಷ್ಟು ದಿವ್ಸಗಳದು. ನಮ್ಮ ಲಚ್ಚು ಒಂದೊಂದ್ಸತಿ ಅವಳು ದೊಮ್ಳೂರು ಭಾಷೆ ಮಾತಾಡ್ತಾಳೆ. ಎಷ್ಟು ದಿವ್ಸಗಳಾಯ್ತು ನೋಡಿ,
ಏನಂತ? ಇನ್ನೇನಂತಾರೆ?
ಎಷ್ಟು ದಿವಸ ಆಯಿತು ನೋಡಿ, ದಿವ್ಸಗಳು ಹಿಂಗೆಲ್ಲ ಮಾತಾಡೋದ ನಾವು.
ಇವಾಗ ಇದ್ರದ್ದು ರಸ ತೆಗಿಬೇಕು ಗೈಸ್. ಒಂದ್ 2 ಸ್ಪೂನ್ ಅಷ್ಟು ಬರುತ್ತೆ.
ಸುಟ್ಟೋಯ್ತೈತೆ,
ತೆಗಿಯಕ ಇನ್ನೂ ಬರುತ್ತೆ. ಇಷ್ಟೇ ಎಷ್ಟೈತೆ.
ತೆಗಿತೀನಿ, ಸುಟ್ಟೋಯ್ತೈತೆ.
ಜಣ.
ಏನ್ ಸಮಾಚಾರ?
ಆಮೇಲೆ ಉಗಿದ್ಬಿಟ್ರೆ ಇಷ್ಟೇ ಇರೋದು.
ಹಾ ಸರಿ ಹಾ ಹಾ.
ಉಗ್ಗಿಲ್ಲ
ಲಡ್ಡು
ಅಕ್ಕ, ಹಂಗ್ ಕುಡಿಯಲ್ಲ ಕಣೆ, ಮಲಗಿಸ್ಬಿಟ್ಟು ಕುಡಿಸಿ ಅಕ್ಕ.
ಇಲ್ಲ ಇಲ್ಲ, ಬಿಸಿ ಬಿಸಿ ನೀವು ಫೋನ್ ಮಾಡಿ.
ಮತ್ತೆ ಹಂಗೆ ಕುಡಿತಾನೆ ಅಂದ್ರೆ.
ಹಾ ಸರಿ, ಮಾಡ್ತೀನಿ, ಪರವಾಗಿಲ್ಲ ಆಯ್ತಾ.
ಅಕ್ಕ ಹಂಗ್ ಕುಡಿಯಲ್ಲ, ವೇಸ್ಟ್ ಮಾಡ್ತೇನೆ ಕಣೆ. ಏಯ್
ಕೈ ಕಾಲು ಹಿಡ್ಕೊಂಡು ಎತ್ತಾಕೊಂಡು, ಕೈ ಕಾಲು ಹಿಡ್ಕೊಂಡು ಎತ್ತಾಕೊಳ್ಳಿ ಅವನು.
ಸ್ವಲ್ಪ ತೊಡೆ ಮೇಲೆ ಮಲಗಿಸ್ಕೊಂಡು
ಇನ್ನ ಕಟ್ಟಕೊಂಡ್ ಬಾಯಿ.
ಮಾ
ಹಾ ಸರಿ ಸರಿ ಸರಿ.
ತಲೆ ಒಂದ್ ಸ್ವಲ್ಪ ಹೆಚ್ಚು
ಹ್ಮ್.
ಮೆತ್ತಿಗೆ
ಒಂದೇ ಸತಿ ಉಯ್
ಇರು ಇರು ಇರು.
ಎತ್ತು ಎತ್ರಿ.
ಹೋಗು ಲಡ್ಡು.
ಅಷ್ಟೇ.
ಲಡ್ಡು ಚೆನ್ನಾಗಿತ್ತಾ ಟೇಸ್ಟ್? ಲಡ್ಡು ಸ್ವೀಟ್ ಇತ್ತಾ? ಇನ್ನೂ ಸ್ವಲ್ಪ ತಗೊಬರ್ಲಾ?
ಸರ್ ಎಷ್ಟು ಬಾಕ್ಸ್ ಇದೆ ಟೋಟಲು?
ಎರಡು.
ಎರಡಾ? ಓಕೆ ಗೈಸ್, ಹೊಸ ಮನೆಗೆ ಹೊಸ ಫರ್ನಿಚರ್ ಬರ್ತಾ ಇದೆ. ಫುಲ್ ಆನ್ ಇವಾಗಂತೂ ಫುಲ್ ಪ್ರಿಪರೇಷನ್ ಸ್ಟಾರ್ಟ್ ಆಗಿದೆ. ಬರೀ ಆಲ್ಮೋಸ್ಟ್ ಒಂದು ವಾರ ಅಷ್ಟೇ ಇವಾಗ ಗ್ಯಾಪ್ ಇರೋದು.
ನನಗೆ ಒಂದು ಅಡ್ರೆಸ್ ಮಾಡಬೇಕಿತ್ತು. ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿ ತುಂಬ ಜನ ನನಗೆ ಕೇಳ್ತಾ ಇದ್ರಿ, ಇಂಟೀರಿಯರ್ ಡಿಸೈನರ್ ಯಾರು, ಪ್ಲೀಸ್ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೊಡಿ ಅಂತ. ಅಂದರೆ ಅಮ್ಮ ಮನೆ ಹೊಸ ಮನೆದು. ಸೊ ನಾನು ಆ್ಯಕ್ಚುಲಿ ಇಂಟೀರಿಯರ್ ಡಿಸೈನರ್ ನಾವು ಲೈಕ್ ಕನ್ಸಿಡರ್ ಮಾಡಿದ್ವಿ, ಬಟ್ ಅದು ನಮ್ಮ ಬಜೆಟ್ಗಿಂತ ಸ್ವಲ್ಪ ಜಾಸ್ತಿ ಆಯಿತು ಅಂತ ನಾವು ಕಾರ್ಪೆಂಟ್ರ್ ಹತ್ರನೇ ಕೆಲಸ ಮಾಡಿಸಿದ್ವಿ ಗೈಸ್. ಸೊ ನಮಗೆ ಯಾವ ರೀತಿ ಬೇಕು ಅವೆಲ್ಲ ಲೈಕ್ ನಾವು ಪಿಂಟ್ರೆಸ್ಟಲ್ಲೇ ಹುಡುಕಿದ್ವಿ. ನಮಗೆ ಶೋಕೇಸ್ ಯಾವ ರೀತಿ ಬೇಕು, ಕಿಚನ್ ಯಾವ ರೀತಿ ಬೇಕು, TV unit ಎಲ್ಲ ಇರುತ್ತಲ್ಲ ಯಾವ ರೀತಿ ಬೇಕು ಅಂತ ಪಿಂಟ್ರೆಸ್ಟಲ್ಲೇ ಹುಡುಕಿ ಅದೇ ರೀತಿ ಅದೇ ಕಲರ್ ಆಲ್ಮೋಸ್ಟ್ ಹಾಗೇನೆ ಮಾಡಿಸಿರೋದು. ನಿಮಗೆ ಫ್ಯೂಚರ್ ಬ್ಲಾಗಲ್ಲಿ ಗೊತ್ತಾಗುತ್ತೆ ಅದು.
ಅಲ್ಲಿ.
ಸೊ ಫ್ರೆಂಡ್ಸ್, ನಾವು ತುಂಬ ಐಟಮ್ಸ್ ಆಲ್ರೆಡಿ ಆನ್ಲೈನಿಂದ ಮುಂಚೆನೇ ಬುಕ್ ಮಾಡಿ ಇಟ್ಟಿದ್ವಿ. Because ಕೆಲವೊಂದು ಏನು ಗೊತ್ತಾ, 15 ಡೇಸ್ 20 ಡೇಸ್ ಆದರೂ ಡೆಲಿವರಿ ಸಿಗ್ತಾ ಇರಲಿಲ್ಲ. ಲೈಕ್ ಸ್ಪೆಷಲಿ ಈ ಥರ ಲೈಕ್ ದೊಡ್ಡ ದೊಡ್ಡ ಐಟಮ್ಸ್ ಫರ್ನಿಚರ್ಸ್ ಇರುತ್ತಲ್ಲ ಅವೆಲ್ಲ. ಆ್ಯಂಡ್ ಕೇಳ್ತೀರಾ ನೀವು ಆನ್ಲೈನಲ್ಲಿ ಫರ್ನಿಚರ್ ತೊಗೊಂಡಿದ್ರೆ ಅದು ಚೆನ್ನಾಗಿರುತ್ತಾ ಕ್ವಾಲಿಟಿ ಅಂತ. ಸೊ ಅಕ್ಕ ಮಂಡ್ಯ ಮನೇಲಿ ಕೂಡ ಆನ್ಲೈನಲ್ಲಿ ತೊಗೊಂಡಿದ್ದು, ಬಟ್ ತುಂಬ ಚೆನ್ನಾಗಿ ಬಾಳಿಕೆ ಎಲ್ಲ ಬಂದಿದೆಯಲ್ವ. ಸೊ ನಾವು ಅದೇ ಒಂದು ಸೇಮ್ ಬ್ರ್ಯಾಂಡೇ ಪರ್ಚೇಸ್ ಮಾಡಿರೋದು. ಆ್ಯಂಡ್ ಸಣ್ಣ ಪುಟ್ಟ ಐಟಮ್ಸ್ ಇರುತ್ತಲ್ಲ, ಪಾತ್ರೆ ಸಾಮಾನಾಗಿರಲಿ, ಮತ್ತು ಈ ಥರ ಬೆಡ್ಶೀಟು ಮತ್ತು ಬಕೆಟ್ಗಳು, ಚಂಬು ಅದು ಇದು ಅವೆಲ್ಲ ಕೂಡ ಪರ್ಚೇಸ್ ಆಗಿದೆ. ಕೆಲವೊಂದು ಆನ್ಲೈನು ಮತ್ತು ಕೆಲವೊಂದು ಈ ಥರ ಮಾರ್ಕೆಟ್ ಹೋಗ್ಬೇಕಾದ್ರೆ ಎಲ್ಲ ಪರ್ಚೇಸ್ ಮಾಡಿದ್ದು. ಬಟ್ ಇನ್ ಡೀಟೇಲಾಗಿ ವ್ಲಾಗ್ ಏನು ಮಾಡೋಕ್ಕೆ ಹೋಗಿಲ್ಲ, because ಕೆಲವೊಂದು ಸತಿ ನಾವು ಹೋಗ್ತೀವಿ ಹೋಗಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಮಾತ್ರ ವ್ಲಾಗ್ ಮಾಡಿರೋದು ಗೈಸ್.
ಓಕೆ ಗೈಸ್, ನೋಡ್ಬೋದು, ಹಾಗೆ ತೋರಿಸ್ದಂಗೆ ನಮ್ಮ ಮನೇಲಿ ಹೊಸ ಫರ್ನಿಚರ್, ಹೊಸ ಮನೆಗೆ ಹೊಸ ಫರ್ನಿಚರ್ ಬಂದಾಯಿತು. ಸೊ ನೋಡಿ, ಇದೊಂದು ಬಾಕ್ಸು, ಇದೊಂದು ಬಾಕ್ಸು. ಸೊ ಈ ಬಾಕ್ಸ್ ನೋಡ್ಬಿಟ್ಟು ನೀವು ಗೆಸ್ ಮಾಡ್ಬೋದು ಅಂತ ಅನ್ಕೋತೀನಿ ಏನಿರಬಹುದು ಅಂತ. ಏನಿರ್ಬೋದು ಅಂತ ನೀವು ಗೆಸ್ ಮಾಡಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಅಷ್ಟೇ ಗೈಸ್, ಲೈಕ್ ಒಂದೊಂದಾಗಿ ತರಿಸ್ತಾ ಇದೀವಿ, ಜಾಸ್ತಿನೂ ಫುಲ್ ಎಲ್ಲ ತರಿಸ್ತಾ ಇಲ್ಲ. Because ಏನು ಗೊತ್ತಾ, ಬಜೆಟ್ ಕನ್ಸ್ಟೆಂಟ್ ಇದೆ. ಬಟ್ ಕೆಲವೊಂದು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಅಂತೂ ಇದ್ದೇ ಇರುತ್ತೆ, ಅದಿಲ್ದಲೇ ಆಗಲ್ಲ. ಇವಾಗ ಏನೇ ಆಗಲಿ ಚೇರು, ಸಣ್ಣ ಪುಟ್ಟವು, ಗ್ಯಾಸ್ ಸ್ಟವ್, ಈ ಥರ ಸಣ್ಣ ಪುಟ್ಟ ಐಟಮ್ಸ್ ತಗೊಂಡಿದ್ದೀವಿ. ದೊಡ್ಡ ದೊಡ್ಡದು ಅಥವಾ ಏನೂ ತಗೊಂಡಿಲ್ಲ, ಹೋಗ್ತಾ ಹೋಗ್ತಾ ನಿಧಾನಕ್ಕೆ ತಗೊಳ್ಳೋಣ ಅಂತ. ಸೊ ಇದು ಒಂದು ಬೇಸಿಕ್ ರಿಕ್ವೈರ್ಮೆಂಟ್ ಇತ್ತು, ಇಂಪಾರ್ಟೆಂಟ್ ಆಗಿತ್ತು. Because ಮನೇಲಿ ಮಕ್ಕಳೆಲ್ಲ ಇದ್ದಾರಲ್ಲ, ಸೊ ನಿಮ್ಗೆ ಆಲ್ರೆಡಿ ನಾನು ಒಂಥರ ಕ್ಲೂ ಕೊಟ್ಟಿದ್ದೀನಿ, ಅದಕ್ಕೆ ಬೇಕಿತ್ತು ಅಂತ ತಗೊಂಡ್ವಿ. ನಮ್ಮಪ್ಪ ಹೇಳಿದ್ರು ಒಂದು 2-3 ತಗೊಳ್ಳಿ ಅಂತ, ಬಟ್ ಬೇಡ, ಸದ್ಯಕ್ಕೆ ಒಂದೇ ಸಾಕು ಅಂದ್ಕೊಂಡು. ಸೊ ನಾನು ಏನು ಹೇಳ್ತಾ ಇದ್ದೆ, ಅಪ್ಪ ಹೇಳಿದ್ರು ಒಂದು 2-3 ಮಾಡಿ ಅಂತ, ಲೈಕ್ ಬೇಡ ಸದ್ಯಕ್ಕೆ ಒಂದೇ ಸಾಕು, ಅದಾದ್ಮೇಲೆ ನಾವು ನಿಧಾನಕ್ಕೆ ತಗೊಳ್ಳೋಣ ಅಂತ ಅಂದ್ಕೊಂಡು ಒಂದೇ ತಗೊಂಡಿದ್ದು ಗೈಸ್. ಇವಾಗ ಬೀಗದ್ಕಿ ನೋಡಿ, ಹೋಗಿ ಗೇಟ್ ಲಾಕ್ ಮಾಡ್ತೀನಿ ಫಸ್ಟು. ಲಾಕ್ ಮಾಡಿ ವಾಚ್ಮ್ಯಾನ್ಗೆ ಕೀ ಕೊಡಬೇಕು. ಫುಲ್ ಮಳೆ ಬರ್ತಿದೆಯಲ್ಲ ಇವಾಗ, ಫುಲ್ ಹಾಲೆಲ್ಲ ಮತ್ತೆ ಎಲ್ಲ ನೀರು ನೀರಾಗಿದೆ. Because ಅವ್ರು ಬೆಡ್ತಂದ್ರಲ್ಲ ಪಾಪ, ನೋಡಿ ಹೆಂಗಾಗಿದೆ, ಒರೆಸ್ಬೇಕು ಇವಾಗ ಇವೆಲ್ಲ ನೋಡಿ. ಒಂಥರ ಖುಷಿ ಆಗ್ತಾ ಇದೆ, ಹೊಸ ಮನೆ ಸ್ಟಾರ್ಟ್ ಆಯಿತು. ಈ ಒಂದು ಪೀರಿಯಡ್ ಇದೆಯಲ್ಲ, ಲೈಕ್ ಪ್ರಿಪರೇಷನ್ಸಿಂದ ಗೃಹ ಪ್ರವೇಶವರೆಗೂ ಒಂದು ಪೀರಿಯಡ್ ಬರುತ್ತಲ್ಲ, ಒಂಥರ ಎಕ್ಸೈಟ್ಮೆಂಟು. ಗೃಹ ಪ್ರವೇಶ ಆದಮೇಲೆ ಆ ಒಂದು ಎಕ್ಸೈಟ್ಮೆಂಟೇ ಮುಗ್ದು. ಇನ್ಫ್ಯಾಕ್ಟ್ ಗೃಹ ಪ್ರವೇಶಕ್ಕಿಂತನೂ ಜಾಸ್ತಿ ಅಲ್ಲ, ಈ ಒಂದು ಪ್ರಿಪರೇಷನ್ ಪೀರಿಯಡ್ ಇರುತ್ತೆ, ಏನೋ ಒಂಥರ ಚೆನ್ನಾಗಿರುತ್ತೆ, ಫುಲ್ ಎಕ್ಸೈಟ್ಮೆಂಟು, ನಿದ್ದೆ ಬರಲ್ಲ, ಹೆಂಗಿರುತ್ತಪ್ಪ ಹೆಂಗಿರುತ್ತಪ್ಪ ಅಂತ ಯೋಚನೆ ಮಾಡ್ತಾನೆ ಇರ್ತೀವಿ ಅಲ್ವಾ. ಒಂಥರ ಚೆನ್ನಾಗಿರುತ್ತೆ. ಗೃಹ ಪ್ರವೇಶ ದಿವಸ ಅಂತೂ ಫುಲ್ ಬ್ಯುಸಿ, ಟೈಮೇ ಸಿಗಲ್ಲ. ಅದಾದಮೇಲೆ ಒಂಥರ ಬೇಜಾರು. ಗೈಸ್, ನನ್ನ ಸ್ನಾನ ಎಲ್ಲ ಆಗಿದೆ, ಬಟ್ ತಲೆ ಎಲ್ಲ ಬಾಚಿಲ್ಲ, ಅದಕ್ಕೆ ಹಂಗೆ ಕಾಣಿಸ್ತಾ ಇದ್ದೀನಿ, ಓಕೆನಾ? ಯಾರು ಬೇಜಾರು ಮಾಡ್ಕೋಬೇಡಿ. ಇವಾಗ ಕೀ ಹೋಗಿ ವಾಚ್ಮ್ಯಾನಿಗೆ ಕೊಡೋಣ, thank you ಹೇಳೋಣ, ಬಾಯ್. ಸೊ ಬನ್ನಿ ತೋರಿಸ್ತೀನಿ ನಮ್ಮ ಲಚ್ಚು ಬಟ್ಟೆ ತೊಳೆದೋಳಂತೆ. ನಾನು ನೋಡಿರೋ ಪ್ರಕಾರ ಇದು ಫಸ್ಟ್ ಟೈಮ್ ಲಚ್ಚು ಬಟ್ಟೆ ತೊಳೆದಿರೋದು.
ಹೇಯ್,
ಯಾವಾಗ ತೊಳೆದಿದ್ದೆ?
ಏನು ಫಸ್ಟ್ ಟೈಮ್ ನಾನು ಬಟ್ಟೆ ತೊಳೆದಿ.
ಇವಳು ಅವಳ ಮನೇಲಿ ತೊಳೆದಿದ್ದಾಳೆ, ಇಲ್ಲಿ ಬಂದು ತೊಳೆದೇ ಇಲ್ಲ, ಒಂದ್ಸತಿಗೂ ಬಟ್ಟೆ ತೊಳೆದಿಲ್ಲ ಇವಳು.
ನಂದು ಎಷ್ಟು ಸುಳ್ಳು ಹೇಳ್ತಿದ್ಯಾ ಅಂದರೆ,
ಬನ್ನಿ ತೋರಿಸ್ತೀನಿ ಎಷ್ಟು ತೊಳೆದಿದ್ದಾಳೆ ಬಟ್ಟೆ ಅಂತ. ನಾನು ಇವಾಗಲೇ ನೋಡ್ತಾ ಇದ್ದೀನಿ. ಓಹೋ, ಏನ್ 2 ಬಕೆಟ್ ತೊಳ್ದಿದ್ಯಾ?
ಏನು ಎರಡು ಬಕೆಟು, ಕಡಿಮೆ ಅಂದ್ರೆ 3 ಬಕೆಟ್ ತೊಳೆದಿದ್ದೀನಿ.
ಇನ್ನ ಸ್ವಲ್ಪ ಉಜ್ಜುವೆ ಚೆನ್ನಾಗಿ.
ಹೋಗೆ ನಂಗೆ ಸೊಂಟ ನೋವು ಬಂತು. ಮ್ಯಾಟು ಮತ್ತೆ ನೋಡು ಈ ಬಟ್ಟೆ, ಅದು ಯಾವ ಬಟ್ಟೆ, ಅದು ಕಿಚನ್ ಬಟ್ಟೆ.
ಒಳ್ಳೇದಾಯ್ತು ಮ್ಯಾಟ್ ತೊಳೆದಿದ್ದು. ಇದು ಎಲ್ಲ ಕಿಚನ್ ಬಟ್ಟೆಗಳು
ಅಲ್ಲಿ ಫುಲ್ಲು ಏಕ
ಏಕ ತೊಳೆದಿದ್ದಾಳೆ. Very good Lachu, good job.
ನೋಡಿ ಗೈಸ್, ಫುಲ್ಲು. ಅದು ಆ್ಯಕ್ಚುಲಿ ಒಂದ್ರ ಮೇಲೆ ಒಂದು ಒಣಗಾಕಿದೆ, ಅದಕ್ಕೆ ಹಂಗೆ ಕಾಣಿಸ್ತೈತೆ. ಬಟ್ ಇನ್ನೊಂದಿಷ್ಟು ಬಟ್ಟೆ ಐತೆ, ಬಟ್ ಅದು ಬದು ವಾಷಿಂಗ್ ಮಷಿನ್ ಬಟ್ಟೆ ಮತ್ತು ಬೆಡ್ಶೀಟ್ಗಳು ಅಷ್ಟೆ.
ನಾನು ಅನ್ಕೊಂಡಿದ್ದೆ ನಾಳೆ ತೊಳಿಲಿ ಸ್ವಲ್ಪ ವಾಷಿಂಗ್ ಮಷಿನ್. ನಾನು ಅನ್ಕೊಂಡಿದ್ದೆ ನಾಳೆ ತೊಳೆಯೋದು ಅಂತ, ಸ್ವಲ್ಪ ತೊಗೊಂಡು ಸ್ವಲ್ಪ ತೊಗೊಂಡು.
ಮಾಡಿಲ್ಲ. ನಮ್ಮ ಲಚ್ಚುನೇ ಪಾಪ ತೊಳೆದು ದೊಡ್ಡ ಹೋಗೋಕ್ಕಿಂತ ಮುಂಚೆ ಲಚ್ಚು ಒಳ್ಳೇದಾಗಲಿ ನಿಮಗೆ. ನೆಕ್ಸ್ಟ್ ಈಗ ಬರೋಷ್ಟೊತ್ತಿಗೆ ಇನ್ನೊಂದು ಬಕೆಟ್ ಮಾಡಿಟ್ಟಿರ್ತೀನಿ.
ಬಟ್ ನಂದುಗೆ ಒಂದು ಶಾಕ್ ಸಿಗುತ್ತೆ, ಆಮೇಲೆ ಆ ಶಾಕ್ ಸಿಗುತ್ತೆ.
ಏಕೆ? ಏನಾದ್ರು ಮುರ್ದಾಗ್ದ ಕಿತ್ತಾಗ್ದ ಬಟ್ಟೆ?
ಮುರ್ದಾಕಿಲ್ಲ ಕಣೆ. ಆ್ಯಕ್ಚುಲಿ ನಂದು ಯೆಲ್ಲೋ ಕಲರ್ ಬಟ್ಟೆ ಇದೆಯಲ್ಲ, ಅದ್ರ ಕಲರ್ ಹೋಗುತ್ತೆ ನಂಗೆ ಗೊತ್ತಿರಲಿಲ್ಲ. ನಿನ್ನ ಬಟ್ಟೆಗೆ ಅದು ಕಲರ್ ಆಗಿಲ್ಲ, ಬಟ್ ಕೈಂಡ್ ಆಫ್ ಆಗಿದೆ ಲೈಟಾಗಿ ತುಂಬ.
ಆ ಚೂಡಿದಾರೆಲ್ಲ ಆಗೈತಾ? ಬಿಡು, ಅದು ಅದು ಒಂದೇ ಕಲರು ಲೂಸು. ನಂದು ವೈಟ್ ಕಲರ್ ಬಟ್ಟೆ ಮೇಲೆ ಹೋಗ್ಬಿಟ್ಟು ಮಾಡೋಳೆ ಇಂಟೆಲಿಜೆಂಟ್.
ಆಮೇಲೆ ಲೆಗ್ಗಿಂಗ್ಸು ಫುಲ್ ಎಲ್ಲೋ ಆಗೋಯ್ತು. ಅದು ತುಂಬ ಎಲ್ಲೋ ಇಲ್ಲ, ತುಂಬ ಹಳೆ ಲೆಗ್ಗಿಂಗ್ಸ್ ಬಿಡು, ಏನಾಗಲ್ಲ.
ಹೌದಾ? ಹಂಗಾರೆ ನಿನ್ ಬಟ್ಟೆನ ಹಾಳು ಮಾಡಿದ್ಯಾ? ಇನ್ಯಾ ಡ್ಯಾಡಿ ಶರ್ಟ್ ಹಾಕಿಲ್ವಲ್ಲ, ಇಲ್ಲಾಂದ್ರೆ ನಿನ್ god
Daddy shirt white shirt full separate ಇಟ್ಟಿದ್ದೆ. ಡ್ಯಾಡಿ ಶರ್ಟು ಮತ್ತು ಅಕ್ಕದು ಡ್ರೆಸ್ ಇದೆಯಲ್ಲ, ಅದು ಎರಡು, ಅದು ಕಾಸ್ಟ್ಲಿ ಡ್ರೆಸ್ ಕಣೆ.
ಹಾಕಿಂದ ಹಾಕ್ಬೇಕಾಗಿತ್ತು, ಮಜಾ ಬರೋದು.
ನಾನು ಯಾವ ಥರ ತೋರಿಸು ಎಲ್ರಿಗೂ.
ಲಚ್ಚು ಅಂತೂ full top to bottom full ಒದ್ದೆ ಆಗ್ಬಿಟ್ಟಿದ್ದಾಳೆ.
Guys full top to bottom ನೋಡಿ ಹೆಂಗ್.
ಏನು ಬಟ್ಟೆ ಹಾಕೊಂಡಿದ್ದಾಳೆ ಫಸ್ಟ್ ಕಮೆಂಟ್ ಮಾಡಿ ಹೇಳಿ. ಕರೆಕ್ಟ್ ಚೆನ್ನಾಗಿರೋ ಬಟ್ಟೆ ಹಾಕೊಳ್ಳಿ. ಅವಳ ಅವತಾರ ನೋಡಿ, ಅವಳ ಕೂದಲು ನೋಡಿ,
ಏಯ್ ಬಟ್ಟೆ ಒಗೆಯಕ್ಕೆ ಸೀರೆ ಹಾಕೊಂಡು ರೆಡಿ ಹಾಕೊಂಡು ಬಟ್ಟೆ ಒಗಿಲ್ಲ.
ಅವಳು ಹೆಂಗ್ ಕಾಣ್ತಾಳ ನೋಡಿ, ಅವಳ ಕೊಂಡೆ ನೋಡಿ, ಹಿಂದೆ ಕೊಂಡೆ
ನಂಗೆ ಕೊಂಡೆ ಹಾಕಕ್ಕೆ ಬರಲ್ಲ ಕಣೆ ನೀಟಾಗಿ.
ನೋಡು, ನಾನು ಎಷ್ಟು ಚೆನ್ನಾಗಿ ಹಾಕೋತೀನಿ. ಎಷ್ಟೇ ಕ್ಲೀನ್ ಇಡ್ಲಿ ಮನೇಲಿ ಲಡ್ಡು ಫುಲ್ ಮೆಸ್ ಮಾಡಿರ್ತಾನೆ.
ಆ ಮಗು ಮಲ್ಬೇಕಾದ್ರೆ ನೀನು ಬೇರೆ ಕಡೆ ಹೋಗ್ಬಿಟ್ಟು ಮೀಟಿಂಗ್ ಮಾಡ್ಬೇಕು ತಾನೆ.
ಮಗುನ ಇವಾಗ ನಾನು ವಾಕಿಗೆ ಕರ್ಕೊಂಡು ಹೋಗ್ತೀನಿ. ಮಗುಗೆ ಏನಾದ್ರು ಕೊಡಿಸ್ತೀನಿ.
ಅಮ್ಮ ವಾಕ್ ಹೋಗ್ತೀಯಮ್ಮ?
I Kim
ಆಯ್ಕೆ ಹೆಬ್ಡ ಆಮೇಲೆ ಅದನ್ನೇ ಹಿಡ್ಕೋತಾನೆ.
ಏ ಅವ್ನು ಬೆಳಗ್ಗೆಯಿಂದ ಕೇಳ್ತಾವ್ ಕಣೆ. ಐ
ಅಲ್ಲ ಅಕ್ಕ ಏನ್ ಮಾಡೋಳೆ ಅಂತಂದ್ರೆ, ಅವಳ ಮನೆಗೆ ಆರ್ಡರ್ ಮಾಡ್ಬೇಕಿತ್ತು. ಏನೇನ್ ಗೊತ್ತಾ, ಈ ದೋಸೆ ಇಟ್ಟು ಮತ್ತೆ ಅರ್ಧ ಲೀಟರ್ ಹಾಲು, ತುಪ್ಪ ಮತ್ತೆ ಎಣ್ಣೆ.
ತುಪ್ಪ.
ತುಪ್ಪನ ಅಲ್ಲಿ ಇಲ್ಲೇ ಇಟ್ಟಿದ್ದೀನಿ, ಹೊಸ ಬಾಟ್ಲು ತುಪ್ಪ. ಅದು ಹೋಗಿ ನಮ್ಮ ಅಡ್ರೆಸ್ಗೆ ಬಂದ್ಬಿಟ್ಟೈತೆ. ಅದು ಅವಳು ಫಸ್ಟ್ ಟೈಮ್ ಮಾಡಿಲ್ಲ, ಪ್ರತಿ ಸತಿನೂ ಅವಳು ಅಲ್ಲಿ ಆರ್ಡರ್ ಮಾಡ್ತಾಳೆ, ಬರೋದೆಲ್ಲ ಇಲ್ಲಿಗೇನೆ. ಅಲ್ಲಿ ಅಡ್ರೆಸ್ ಚೇಂಜ್ ಮಾಡಲ್ಲ ಅವಳು, ಇದ್ರಲ್ಲಿ ಎಲ್ಲಾನು ಇಲ್ಲೇ ಬರುತ್ತೆ. ನನ್ಗಂತೂ ಹೊಸಿ ನಗುನು ಬರುತ್ತೆ, ಇವಾಗ ಸಿಟ್ಟು ಬರುತ್ತೆ. ಬೆಳಗ್ಗೆ ಬೆಳಗ್ಗೆ 7:30ಗೆ ಬಂದಿರೋದು. ನಾನು ಯಾರಪ್ಪ ಇಷ್ಟು ಬೇಗ ಆರ್ಡರ್ ಮಾಡೋರು ಅಂತ ಅಂದ್ರೆ ಅಕ್ಕ, ಅಕ್ಕ ಮಹಾರಾಣಿ.
ಅವಳು ನೀನು ಚೆನ್ನಾಗಿ ಊಟ ಮಾಡು ಅಂತ ಮಾಡೋಳೆ.
ಓ ಅಲ್ಲಿ ಮಾಡ್ಬೇಕಾಗಿದ್ರೆ ಇಲ್ಲಿ ಬರ್ತಿದ್ದೆ ಅಷ್ಟೇ. ನಂಗೆ ಹೊಟ್ಟೆ ಹಸಿತೈತು, ಸುಸ್ತಾಗ್ಬಿಟ್ಟು ಬಿದ್ದೋಗ್ತೀನಿ ಕಡೆ ಇವಾಗ.
ಎಲ್ಲ ನನ್ಗೆ ಹಾಕ್ಕೊಡ್ತೀನಿ, ಸಾಂಬಾರು ಬಿಸಿ ಮಾಡ್ತೀನಿ ಎಲ್ಲ.
ಏ 2 ದೋಸೆ ತಿಂದಾಯ್ತು,
ಇದು ಆಗಲೇ ಮೂರನೇ ತಿಂತಾ ಇದೀಯಾ? ಅನ್ನ ತಿನ್ನು ಹೋಗಿ
4 ದೋಸೆ ತಿಂದು. ನಂಗೆ ಇವಾಗ ದೋಸೆ ಕ್ರೇವಿಂಗ್ಸ್ ಆಗ್ತಾ ಇದೆ. ಹಂಗ ಅಂದ ತಕ್ಷಣ ನಾನು ಪ್ರೆಗ್ನೆಂಟ್ ಅಂತ ತಿಳ್ಕೊಬಿಟ್ಟು, ನಾನು ಪ್ರೆಗ್ನೆಂಟ್ ಅಲ್ಲ, ಸುಮ್ಮನೆ ಒಂಥರ ಸುಸ್ತಾಗ್ತೈತಲ್ಲ, ಏನು ತಿನ್ಬೇಕು ಅಂತ ಅನ್ಸ್ತೈತೆ, ದೋಸೆ ತಿಂತೀನಿ.
ತಿನ್ನು.
ನನ್ನ ದೋಸೆ ತೋರಿಸಿ ಎಲ್ರಿಗೂ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ.